ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಏನಿಲ್ಲ, ಜಸ್ಟ್ ಗೋಲ್ಡ್ ರೇಟ್ ಹೇಗೆ ಹೇಗೆಲ್ಲ ಆಗಿದೆ, ಸೊ ನಿಮ್ಮ ಒಂದು 2025ನಲ್ಲಿ ಗೋಲ್ಡ್ಗೆ ಅಂತ ಯಾವ ರೀತಿಯಾದಂತಹ ಸೇವಿಂಗ್ಸ್ನ ನೀವು ಮಾಡ್ಕೋಬೇಕು ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ನಾಯ್ಸ್ ಇದೆ, ಡಿಸ್ಟರ್ಬೆನ್ಸ್ ಇದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಮನೆಗೆ ಹೋದರೆ ನನಗೆ ಸೀರಿಯಸ್ಲಿ ಟೈಮ್ ಸಿಗ್ತಾ ಇಲ್ಲ ವಿಡಿಯೋ ಮಾಡಲಿಕ್ಕೆ. ಸೊ ಹಾಗಾಗಿ ಆಫೀಸಲ್ಲೇ ಸಿಗುವಂತಹ ಫ್ರೀ ಟೈಮ್ನ ನಾನು ಯುಟಿಲೈಸ್ ಮಾಡಿಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ, ನಿಲ್ಲಿಸಬಾರ್ದು ಅನ್ನುವಂತಹ ಒಂದು ಕಾರಣಕ್ಕೆ. ಸೊ ಅಟ್ ಪ್ರೆಸೆಂಟ್ ಇವತ್ತಿನ ಒಂದು ಗೋಲ್ಡ್ ರೇಟ್ 7,540 ರೂಪಾಯಿ ಇದೆ. ಸೊ ಈ ಒಂದು ಬೆಲೆಯಲ್ಲಿ ನಾವು ಹೇಗೆ ಚಿನ್ನವನ್ನು ಕೊಳ್ಳೋದು ಅಂತ ತುಂಬ ಜನಕ್ಕೆ ಒಂಥರ ಭಯ ಅಂತಲೂ ಅನ್ಬೋದು, ಯೋಚನೆನೂ ಕೂಡ ಆಗಿರುತ್ತೆ. ಅದರಲ್ಲೂ ಈ ಟೈಮಲ್ಲಿ ಏನಾದ್ರು ಮಕ್ಕಳು ಮದುವೆ ಏನಾದ್ರು ಇದ್ಬಿಟ್ರಂತೂ ಮುಗೀತು ಕತೆ ಅಂತಲೇ ಅನ್ಬೋದು. ಸೊ 1 ಗ್ರಾಮ್ 7,500 ಅಂದರೆ ಎಲ್ಲಿಗೆ ಬಂದಿದೆ ನಮ್ಮ ಒಂದು ಜಗತ್ತು ಅಂತ ಇಲ್ಲೇ ಗೊತ್ತಾಗುತ್ತೆ. ನಾವು ಒಂದು ಬಟ್ಟೆಗೆ 1,000 ಕೊಡೋ ಬದಲು 1 ಗ್ರಾಮ್ ಚಿನ್ನ ತಗೊಬೋದು, ಅಷ್ಟು ಪ್ರೈಸ್ ಇತ್ತು 2008-9ರಲ್ಲಿ. ಸೊ ಅದಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ? ಸೊ ಎಸ್, ಹೌದು, ಇನ್ನೇನು ಬಸವ ಜಯಂತಿ ಮೇ ಅಲ್ಲಿ ಇರೋದ್ರಿಂದ ಸೊ ಇವಾಗ್ಲಿಂದನೇ ನೀವು ಸ್ವಲ್ಪ ಸೇವಿಂಗ್ಸ್ನ ಮಾಡ್ಕೊಳ್ಳೋದ್ರಿಂದ ಚಿನ್ನವನ್ನು ಕೊಳ್ಬೋದು. ಯಾವ ರೀತಿಯಾಗಿ ಚಿನ್ನವನ್ನು ಕೊಳ್ಬೋದು, ಹೇಗೆ ನಾವು ಪ್ಲ್ಯಾನ್ ಮಾಡ್ಕೋಬೇಕು ಅಂತ ಇದ್ರೆ ಬನ್ನಿ ಇವತ್ತಿನ ಒಂದು ಟಿಪ್ನ ನಾವು ನೋಡೋಣ. ಮೊದಲನೇ ಟಿಪ್ ಬಂದು ನಾವು ಒಂದು ಯೋಜನೆ ಅಂತ ಮಾಡ್ಕೊಬೇಕು. ಸೊ ಈಗ ಮೀಲ್ ಪ್ಲ್ಯಾನಿಂಗಲ್ಲಿ ಉಳಿದಿರುವಂತಹ ದುಡ್ಡನ್ನು ನಾನು ಗೋಲ್ಡ್ಗೆ ಹಾಕ್ತೀನಿ. ಮಂತ್ಲಿ ಸೇವಿಂಗ್ಸ್ ಏನಿದೆ ಅಮೌಂಟು ಅದನ್ನು ನಾನು ಗೋಲ್ಡ್ಗೆ ಹಾಕ್ತೀನಿ. ಸೊ ಇಂತಿಷ್ಟು ಅಮೌಂಟ್ ತಿಂಗಳಿಗೆ ನಾನು ಏನಿಲ್ಲ ಅಂತ ಅಂದರೂ ಒಂದು 2,000 ಕೂಡಿಸ್ಬಲ್ಲೆ. ಆ 2,000ನ ಕೂಡ ನಾನು ಗೋಲ್ಡ್ ಚಿಟ್ಗೆ ಹಾಕಬೇಕು. ಇಲ್ಲ ಗೋಲ್ಡ್ಗೆ ನಾನೇ ಎತ್ತಿಡ್ತೀನಿ ಅಂತ ಅಂದರೂ ಓಕೆ, ಇಲ್ಲ ಅಂತಂದರೆ ಚೀಟಿ ಮಾಡಿ ಹಾಕ್ತೀನಿ ಅಂತ ಅಂದರೂ ಓಕೆ. ಇಲ್ಲ ನಂಗೆ ಬೇರೆಯವ್ರ ಮೇಲೆ ನಂಬಿಕೆ ಇಲ್ಲ, ನನಗೆ ನಾನೇ ಇಟ್ಕೋತೀನಿ ಅಂತ ಅಂದರೆ ಏನಿಲ್ಲ ಅಂತ ಅಂದರೂ ಒಂದು 2-2 ಸಾವಿರ ನೀವು ಎತ್ತಿ ಇಟ್ಕೊಬೋದು. ಸೊ ಇಲ್ಲ ಗೋಲ್ಡ್ ಚಿಟ್ನ ನಾನು ಹಾಕ್ತೀನಿ ಅಂತ ಅನ್ನೋವಂಥವ್ರು ಆಯಾ ಜ್ಯುವೆಲರಿ ಶಾಪಲ್ಲಿ ಇರುತ್ತೆ. ಒನ್ ಟೈಮ್ ನೀವು ಹೋಗಿ ಕೇಳಿ ಗೋಲ್ಡ್ ಚಿಟ್ ಅವೈಲಬಲ್ ಇದೆಯಾ ನಿಮ್ಮ ಶಾಪ್ನಲ್ಲಿ ಅಂತ. ಸೊ ಈ ರೀತಿಯಾಗಿ ಕೇಳಿದಾಗ ಅವರೇ ಹೇಳ್ತಾರೆ ಹೌದು ಇದೆ ಅಥವಾ ಇಲ್ಲ ಅಂತಾರೆ. ಸೊ ಆ ರೀತಿಯಾಗಿ ಕೂಡ ಮಾಡ್ಬೋದು. ಇಲ್ಲ ನನಗೆ ಗೋಲ್ಡ್ ತಗೊಳ್ಳೋಕೆ ಇಷ್ಟ ಇಲ್ಲ, ಬಟ್ ಹಣವನ್ನು ನಾನು ಕೂಡಿಟ್ಟಿದ್ದೀನಿ ಅನ್ನುವಂಥವ್ರು ಕೂಡ ಈ ಗೋಲ್ಡ್ ಕಾಯಿನ್ ಬರುತ್ತಲ್ಲ, ಸೊ ನೀವು ಅದನ್ನ ಕೂಡ ನೀವು ಎತ್ಕೊಂಡು ಇಟ್ಕೋಬೋದು.
ಹಾಗೆ ಗೋಲ್ಡ್ಗೆ ಅಂತ ನಾನು ತಿಂಗ್ಳಿಗೆ 2000 ಕೂಡಿಸ್ತು ಅಂತ ಅಂದರೆ ಬಸವ ಜಯಂತಿ ಇನ್ನೇನು ಬಂದೇ ಬಿಡ್ತಲ್ಲ, ಇನ್ನೆಷ್ಟು ಹಬ್ಬಬ್ಬ ಅಂತ ಅಂದರೆ ಏನಿಲ್ಲ ಅಂದರೂ ಒಂದು 10,000 ಕೂಡಿಸ್ಬೋದು. ಅದಕ್ಕಿಂತ ಜಾಸ್ತಿ ನಾವು ಹೇಗೆ ಕೂಡಿಸೋದು ಅಂತ ಅನ್ನೋ ಹಾಗಿದ್ರೆ ಹಿಂದಿನ ವರ್ಷದ ಒಂದು ಸೇವಿಂಗ್ಸ್ ಅಂತ ಇದ್ದರೆ ಅದನ್ನ ಕೂಡ ತಗೊಳ್ಳಿ. ಹಾಗೆ ಆಮೇಲೆ ಹಳೆ ಚಿನ್ನನ ಯಾವುದೇ ಕಾರಣಕ್ಕೂ ಮುರಿಸ್ಬಿಟ್ಟು ಹೊಸದಾಗಿ ಮಾಡಿಸ್ಕೊತೀನಿ ಅಂದರೆ ಈ ರೇಟ್ನಲ್ಲಿ ಮಾಡಿಸ್ಕೊಳಕ್ಕೆ ಹೋಗಬೇಡಿ. ಅಥವಾ ಕೂಲಿ ಮತ್ತು ವೇಸ್ಟೇಜ್ ಏನಾದ್ರು ಸ್ವಲ್ಪ ಕಮ್ಮಿ ಪರ್ಸೆಂಟೇಜಲ್ಲಿ ನಾವು ಮಾಡಿಕೊಡ್ತೀವಿ ಅಂತ ಅಂದರೆ ಮಾತ್ರ ನೀವು ಮಾಡಿಸ್ಕೊಳ್ಳಿ. ಸ್ವಲ್ಪ ಕೇಳಿ, ವೇಸ್ಟೇಜು ದಯವಿಟ್ಟು ಬೇಡ, ಈ ಥರ ಹೊಸದಾಗಿ ಮಾಡಿಸ್ಕೊತೀವಿ ಅಂತ ಸ್ವಲ್ಪ ಕ್ಲೋಸಾಗಿ ಮಾತಾಡಿ. ನೆಕ್ಸ್ಟ್ ಇಯರು ಬರಬೇಕು, ನೆಕ್ಸ್ಟ್ ಮಂತ್ ಬರಬೇಕು, ಈ ಥರ ಫಂಕ್ಷನ್ ಇದೆ ಅಂತ ಕೇಳಿ. ನಾವಂತೂ ಹೋದಾಗೆಲ್ಲ ರೆಗ್ಯುಲರ್ ಕಸ್ಟಮರ್ ಅಲ್ವಾ, ನಮಗೆ ಹಿಂಗೆ ಮಾಡಿಬಿಟ್ರೆ ಹೆಂಗೆ ಅಂತ ಡೈಲಾಗ್ ಹೊಡಿತೀವಿ ನಾವು. ಸೊ ಆವಾಗಲೇ ಅವರು ಕಮ್ಮಿ ಮಾಡೋದು. ಸೊ ನೀವು ಕೂಡ ಅಷ್ಟೇ, ನಿಮ್ಮ ಮನೆ ಪರಿಚಯ ಇರೋರ ಹತ್ರ ಅಥವಾ ನೀವು ರೆಗ್ಯುಲರ್ ಆಗಿ ನೀವು ಹೋಗ್ತಾ ಇದ್ರೆ ಅಂಥವ್ರ ಹತ್ರ ಹೋಗಿ ವೇಸ್ಟೇಜು ಕೂಲಿ ಅದೆಲ್ಲ ನೀವು ತೆಗ್ಸಿ ತಗೊಬೋದು. ಆ ಥರ ಇದ್ದರೆ ಮಾತ್ರ ಹಳೆ ಚಿನ್ನನ ಇಡಿ. ಆಮೇಲೆ ಹೊಸ ಚಿನ್ನ ತಗೋಬೇಕಾದ್ರೂ ಅಷ್ಟೇ ಸ್ವಲ್ಪ ಯೋಚಿಸಿ ಅದು ಪ್ಯೂರಿಟಿನ ಚೆಕ್ ಮಾಡಿಸಿ ಆ ನಂತರ ತಗೊಳ್ಳಿ. ಚಿನ್ನ ತಗೊಬೇಕಾದ್ರೆ ಈ ಒಂದೆರಡು ಅಂಶಗಳನ್ನ ನೀವು ತಲೆಯಲ್ಲಿ ಇಟ್ಕೊಂಡ್ರೆ ನೀವು ತಗೊಬೋದು. ಹಾಗೆ ಇನ್ನೇನು ಬಸವ ಜಯಂತಿ ಹತ್ರ ಬಂದಿದ್ರಿಂದ ಅದಕ್ಕೋಸ್ಕರ ಈ ಟಿಪ್ನ ನಾನು ಹೇಳ್ತಿದ್ದೀನಿ. ಇವತ್ತಿನ ಚಿನ್ನದ ಬೆಲೆ 7,400, ಸಾರಿ 540 ರೂಪಾಯಿ. ಸೊ ಚಿನ್ನದ ಒಂದು ಚೀಟಿ ಬಗ್ಗೆನೂ ಕೂಡ ಮುಂದಿನ ದಿನಗಳಲ್ಲಿ ನಾನು ಡೀಟೇಲ್ಸ್ನ ಹೇಳ್ತೀನಿ. ಸೊ I hope ನಾನು ಕೊಟ್ಟಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. Thank you so much.